ಮೆಜರ್ಮೆಂಟ್ ಎಷ್ಟಿದೆ? ಇಪ್ಪತ್ತೆಂಟು ಸೊಂಟದ ಸುತ್ತಳತೆ ಇದೆ. ಇದೊಂದೇ ಮೆಜರ್ಮೆಂಟಿಂದ ನಾವು ಎಂಟೈರ್ ಬ್ಲೌಸ್ ಕಟ್ಟಿಂಗ್ ಯಾವ ಥರ ಅಂತ ನೋಡೋಣ. ಸೊ ಮೊದಲಿಗೆ ಇಪ್ಪತ್ತೆಂಟು ಅಂತಂದರೆ ಇದರಲ್ಲಿ ನಾಲ್ಕು ಭಾಗ ಮಾಡಬೇಕಾಗತ್ತೆ ಸ್ನೇಹಿತರೆ. ಯಾವ ಥರ ಅಂದರೆ ಟೇಪನ್ನು ಈ ಥರ ಇಟ್ಕೊಂಡ್ಬಿಟ್ಟು ಫೋಲ್ಡ್ ಮಾಡ್ಕೊಳ್ಳಿ. ಇಲ್ಲಿಗೆ ಎಷ್ಟು ಬರುತ್ತೋ ಅರ್ಧಕ್ಕೆ ಮತ್ತು ಇನ್ನು ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಓಕೆನಾ? ಎಷ್ಟು ಬಂತು? ಸೆವೆನ್ ಇಂಚಸ್ ಬಂತು ಸ್ನೇಹಿತರೆ. ಸೆವೆನ್ ಇಂಚಸ್ಗೆ ಮಾರ್ಕ್ ಹಾಕೋಬೇಕಾಗತ್ತೆ. ಅದಕ್ಕಿಂತ ಮುಂಚೆ ನಾವಿಲ್ಲಿ ಬಟ್ಟೆನ ಸೀದಾ ಮಾಡಬೇಕಾಗತ್ತೆ, ಒಂದು ಮಾರ್ಕನ್ನು ಹಾಕ್ಕೊಂಡು. ಓಕೆನಾ? ಇದಾದ ನಂತರ ನಮಗಿಲ್ಲಿ ಟ್ವೆಂಟಿ ಏಯ್ಟ್ ಇಪ್ಪತ್ತೆಂಟು ಡಿವೈಡೆಡ್ ಬೈ ನಾಲ್ಕು ಅಂದರೆ ಸೆವೆನ್ ಇಂಚಸ್ ಬರುತ್ತೆ. ಸೆವೆನ್ ಇಂಚಸ್ಗೆ ಒಂದು ಮಾರ್ಕನ್ನು ಹಾಕೋಬೇಕು. ಅದಾದ ನಂತರ ಒಂದು ಇಂಚು ಬ್ಯಾಕಲ್ಲಿ ಟಕ್ಸ್ ಹಿಡಿತೀವಲ್ಲ ಅದಕ್ಕೆ ಬೇಕು. ಅದಾದ ನಂತರ ಒಂದೂವರೆ ಇಂಚು ಅಥವಾ ಎರಡು ಇಂಚು ನಾನಿಲ್ಲಿ ಒಳಗಡೆ ಬಿಡ್ತಾ ಇದ್ದೀನಿ ಬಟ್ಟೆನ ಲೂಸಿಂಗೋಸ್ಕರ, ಎಕ್ಸ್ಟ್ರಾ ಮಾರ್ಜಿನು. ಓಕೆನಾ? ಇದಿಷ್ಟು ಆಯಿತು. ಇದಾದ ನಂತರ ಇಲ್ಲಿ ಸೆಂಟ್ರಲ್ಲಿ ನಾವು ಮಾರ್ಕನ್ನು ಮಾಡ್ಕೋಬೇಕಾಗತ್ತೆ ಟಕ್ಸ್ಗೋಸ್ಕರ. ಓಕೆನಾ? ಇದಾದ ನಂತರ ನಮಗೆ ಬೇಕಾಗತ್ತೆ ಲೆಂತ್ ಬೇಕಾಗತ್ತೆ. ಲೆಂತ್ ಎಷ್ಟಿದೆ ಅಂತಂದರೆ ಹದಿಮೂರು ಇಂಚುಕ್ಕೆ ಒಂದು ಇಂಚು ಆ್ಯಡ್ ಮಾಡ್ತಾ ಇದ್ದೀನಿ ಸ್ಟಿಚಿಂಗ್ ಮಾರ್ಜಿನ್ ಸಮೇತ. ಮೇಲೆ ಮತ್ತು ಕೆಳಗಡೆ ಸ್ಟಿಚಿಂಗ್ ಮಾರ್ಜಿನ್ ಸಮೇತ ಒಂದು ಇಂಚು ಆ್ಯಡ್ ಮಾಡಿದ್ರೆ ಹದಿನಾಲ್ಕು ಇಂಚಿಗೆ ಬರುತ್ತೆ. ಅಲ್ಲಿಗೆ ಒಂದು ಸ್ಟ್ರೇಟ್ ಲೈನ್ನ ಹಾಕೋಬೇಕಾಗತ್ತೆ. ಓಕೆನಾ? ಇದಾದ ನಂತರ ನಮಗೆ ನೆಕ್ಸ್ಟ್ ಬರ್ತಕ್ಕಂಥದ್ದೇ ಶೋಲ್ಡರ್ ಬರುತ್ತೆ. ನೋಡಿ ಸ್ನೇಹಿತರೆ, ಈಗ ಇಪ್ಪತ್ತೆಂಟು ಇಂಚಿನ ಸೊಂಟದ ಅಳತೆ ಅಂತಂದರೆ ಆಲ್ಮೋಸ್ಟ್ ಇದು ಸಣ್ಣ ಬ್ಲೌಸ್ ಸೈಜ್, ಸಣ್ಣ ಬ್ಲೌಸ್ ಆಗಿರೋದ್ರಿಂದ ಐದು ಇಂಚಿಗೆ ನಾವು ಶೋಲ್ಡರ್ ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀವಿ. ಅದೇ ಥರ ಆರ್ಮೋಲ್ ಡೌನಿಂಗ್ ಕೂಡ ಐದು ಇಂಚಿಗೆ ಮಾಡ್ಕೊಳ್ತಾ ಇದ್ದೀವಿ, ಅಥವಾ ಐದು ಕಾಲಿಗೆ ಮಾಡಿದ್ರೂ ತೊಂದರೆ ಇಲ್ಲ. ಓಕೆನಾ? ಐದು ಇಂಚು ಅಥವಾ ಐದು ಕಾಲಿಗೆ ಐದು ಇಂಚಿಗೆ ಇಟ್ಕೊಳ್ತಾ ಇದ್ದೀನಿ ಆರ್ಮೋಲ್ ಡೌನಿಂಗ್ ಕೂಡ. ಓಕೆನಾ? ಇಲ್ಲಿ ಈಗ ನಿಮಗೆ ಒಂದು ಬಾಕ್ಸ್ ಅನ್ನೋದು ರೆಡಿ ಆಯಿತು ಸ್ನೇಹಿತರೆ. ಇಲ್ಲಿ ಏನು ಮಾಡಬೇಕು ಅಂತಂದರೆ ಒಂದು ಒಂದು ಇಂಚು ನಾವು ಇಲ್ಲಿ ಬಿಟ್ಕೋಬೇಕಾಗತ್ತೆ. ಓಕೆನಾ? ಸೆಂಟರಿಂದ ಒಂದು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ಫ್ರೆಂಚ್ ಕರ್ವ್ ಸ್ಕೇಲಿಂದ ನಾವು ಈ ಪಾಯಿಂಟ್ ಈ ಪಾಯಿಂಟ್ ಈ ಪಾಯಿಂಟ್ ಸೇರಿಬಿಟ್ಟು ಕರೆಕ್ಟಾಗಿ ಹೆಂಗೆ ಬರುತ್ತೆ ಹಾಗೆ ಶೇಪನ್ನು ಕೊಡಬೇಕಾಗತ್ತೆ ಸ್ನೇಹಿತರೆ. ಓಕೆನಾ?
ಇದಾದ ನಂತರ ನಮಗೆ ಬರ್ತಕ್ಕಂಥದ್ದು ಅಪ್ಪರ್ ಚೆಸ್ಟ್ ಬರುತ್ತೆ ಸ್ನೇಹಿತರೆ. ಇಲ್ಲಿ ನಮಗೆ ಇಪ್ಪತ್ತೆಂಟು ಇಂಚು ಇರೋದ್ರಿಂದ, ಓಕೆನಾ, ಇಪ್ಪತ್ತೆಂಟು ಇಂಚು ಸೊಂಟದ ಸುತ್ತಳತೆ ಇರೋದ್ರಿಂದ ಇದಕ್ಕೆ ಪ್ಲಸ್ ನಾವು ನಾಲ್ಕು ಇಂಚು ಆ್ಯಡ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಇದನ್ನು ನೆನಪಿಟ್ಕೊಳ್ಳಿ. ಮೂವತ್ತು ಇಂಚು ಬಂತು ಅಂತಂದರೆ ನಾವು ದೊಡ್ಡ ಬ್ಲೌಸ್ ಅಂತ ಕನ್ಸಿಡರ್ ಮಾಡ್ತೀವಿ, ಅಲ್ಲಿ ಪ್ಲಸ್ ಆರು ಇಂಚು ಆ್ಯಡ್ ಮಾಡಬೇಕಾಗತ್ತೆ. ಮೂವತ್ತರಿಂದ ನಲವತ್ತು ಇಂಚು ಬರೋವರೆಗೂ ನಾವು ಸಿಕ್ಸ್ ಇಂಚಸ್ನ ಆ್ಯಡ್ ಮಾಡಬೇಕಾಗತ್ತೆ ಸೊಂಟದ ಅಳತೆಯಿಂದ, ಓಕೆನಾ. ಇದು ಇಪ್ಪತ್ತೆಂಟು ಇಂಚು ಇರೋದ್ರಿಂದ ನಾಲ್ಕು ಇಂಚು ಆ್ಯಡ್ ಮಾಡಿದ್ರೆ ಮೂವತ್ತೆರಡು ಇಂಚು ಬರುತ್ತೆ ಸ್ನೇಹಿತರೆ ಅಪ್ಪರ್ ಚೆಸ್ಟು. ಸೊ ಮೂವತ್ತೆರಡಕ್ಕೆ ನಾಲ್ಕು ಭಾಗ ಅಂತಂದರೆ ಎಂಟು ನಾಲ್ಕಲೆ ಮೂವತ್ತೆರಡು ಸ್ನೇಹಿತರೆ, ಎಂಟು ಇಂಚಿಗೆ ಬರುತ್ತೆ. ಸೊ ಎಕ್ಸಾಕ್ಟ್ಲಿ ಎಂಟು ಇಂಚಿಗೆ ನಾವೊಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಇಲ್ಲಿ ನಮಗೆ ಎಂಟು ಇಂಚಿಗೆ ಎಕ್ಸಾಕ್ಟ್ಲಿ ಮಾಡಿಕೊಂಡಾಗ ಇದು ಎಷ್ಟು ಬರುತ್ತೆ ನೋಡಿ. ಎಕ್ಸಾಕ್ಟ್ಲಿಯಾಗಿ ನಮಗೆ ಏಳು ಕಾಲು ಇಂಚು ಬರ್ತಾ ಇದೆ ಸ್ನೇಹಿತರೆ. ಇಲ್ಲಿ ನಾವು ಮೇಲ್ಗಡೆ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ತೆಗೆದುಕೊಳ್ಳೋದ್ರಿಂದ ಕರೆಕ್ಟಾಗಿ ಕಂಪ್ಲೀಟ್ ಆಗುತ್ತೆ ಇದು, ಓಕೆನಾ. ಕರೆಕ್ಟಾಗಿ ಬರ್ತಾ ಇದೆ, ಏಳು ಕಾಲು ಇಂಚು ಪರ್ಫೆಕ್ಟಾಗಿ ಬರ್ತಾ ಇದೆ. ಯಾಕಂದರೆ ನಮ್ಮ ಸೊಂಟದ ಸುತ್ತಳತೆ ಎಷ್ಟಿರುತ್ತೋ ಅದರ ಅರ್ಧ ಭಾಗ ಆರ್ಮೋಲ್ ರೌಂಡಿಂಗ್ ಬರುತ್ತೆ, ಹದಿನಾಲ್ಕು ಇಂಚು ಅಥವಾ ಹದಿನಾಲ್ಕೂವರೆ ಇಂಚು ಬರುತ್ತೆ ಸ್ನೇಹಿತರೆ. ಸೊ ಆ ಲೆಕ್ಕದಲ್ಲಿ ನೋಡಿಕೊಂಡಾಗ ನಮಗೆ ಎಕ್ಸಾಕ್ಟ್ಲಿ ಕರೆಕ್ಟಾಗಿ ಬರ್ತಾ ಇದೆ, ಓಕೆನಾ. ಇದಾದ ನಂತರ ನಮಗೆ ಎಕ್ಸ್ಟ್ರಾ ಮಾರ್ಜಿನ್ ಅಂತ ಹೇಳ್ಬಿಟ್ಟು ಎರಡು ಇಂಚು ಬಿಟ್ಕೊಂಡಿದ್ದೀವಿ. ಸೊ ಇಲ್ಲಿಂದ ಇಲ್ಲಿಗೆ ಎರಡು ಲೈನನ್ನು ಕಲಿಸ್ಕೊಳ್ಳೋಣ, ಓಕೆನಾ. ಇದಾದ ನಂತರ ನಮಗೆ ಬರ್ತಕ್ಕಂಥದ್ದು ಬ್ಯಾಕ್ ಡೀಪ್ ಮತ್ತು ಬ್ಯಾಕ್ ನೆಕ್ ಸ್ನೇಹಿತರೆ. ನಮಗೆ ನೆಕ್ಕಿಗೆ ಅಂತ ಹೇಳ್ಬಿಟ್ಟು ನಾವೇನು ಮಾಡ್ತಾ ಇದ್ದೀವಿ, ಟೂ ಇಂಚಸ್ಗೆ ಬಿಟ್ಕೊಳ್ತಾ ಇದ್ದೀವಿ, ಇಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀವಿ ಸ್ನೇಹಿತರೆ. ಬ್ಯಾಕ್ ಸೈಡಲ್ಲಿ ಡೀಪ್ ಬಂದ್ಬಿಟ್ಟು ನಾವು ಇಟ್ಕೊಳ್ತಾ ಇದ್ದೀವಿ ಏಳು ಮುಕ್ಕಾಲು ಇಂಚು ಸ್ನೇಹಿತರೆ, ಓಕೆನಾ. ಏಳು ಮುಕ್ಕಾಲು ಅಥವಾ ಎಂಟು ಇಂಚು ಇಟ್ಕೊಂಡ್ರೂ ತೊಂದರೆ ಇಲ್ಲ, ನಾನು ಏಳು ಮುಕ್ಕಾಲು ಇಟ್ಕೊಳ್ತಾ ಇದ್ದೀನಿ. ಅದೇ ಥರ ಇಲ್ಲಿ ಕರ್ವ್ ಶೇಪ್ ನಮಗೆ ಬೇಕು, ಬ್ಯಾಕಲ್ಲಿ ರೌಂಡ್ ನೆಕ್ ಬೇಕು ಅಂತಂದರೆ ಅರ್ಧ ಇಂಚ್ ಇನ್ಕ್ರೀಸ್ ಮಾಡಿ ಎರಡೂವರೆಗೆ ಮಾರ್ಕ್ ಮಾಡ್ಕೋಬೇಕು ಸ್ನೇಹಿತರೆ, ಓಕೆನಾ. ಎರಡೂವರೆಗೆ ಮಾರ್ಕ್ ಮಾಡಿಕೊಂಡು ಸ್ಟ್ರೇಟ್ ಲೈನ್ನ ಹಾಕ್ಕೊಳ್ಳಿ.
ಹಾಕ್ಕೊಂಡು ಇದೇ ಥರ ಇಲ್ಲಿಂದ ಇಲ್ಲಿಗೆ ಈ ಲೈನನ್ನು ಕಲಿಸ್ಕೊಳ್ಳಿ. ಓಕೆನಾ? ಹಿಂಗೆ ಕಲಿಸ್ಕೊಂಡಾದಮೇಲೆ ಮತ್ತೆ ಅಗೇನ್ ಫ್ರಂಟ್ ಕರ್ವ್ ಸ್ಕೇಲಿಂದ ನೀವು ಇದನ್ನು ಶೇಪನ್ನು ಕೊಡ್ತಕ್ಕಂಥದ್ದು. ನಿಮಗೆ ಪೂರ್ತಿಯಾಗಿ ಬೇಕು ರೌಂಡು ಅಥವಾ ಶೇಪ್ ಕರೆಕ್ಟಾಗಿ ಬರಬೇಕು ಅಂದರೆ ಈ ಪಾಯಿಂಟು ಮತ್ತು ಈ ಪಾಯಿಂಟು ಕರೆಕ್ಟಾಗಿ ಇಟ್ಕೊಂಡು ನೀವು ಶೇಪನ್ನು ಈ ಥರ ಕೊಡಿ, ಪರ್ಫೆಕ್ಟಾಗಿ ಬರುತ್ತೆ. ಓಕೆನಾ? ಕರೆಕ್ಟಾಗಿ ರೌಂಡ್ ಶೇಪ್ ಅನ್ನೋದು ಬಂದಿದೆ. ಇದಾದ ನಂತರ ನಮಗೆ ಕೆಳಗಡೆ ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇದಕ್ಕೋಸ್ಕರ ಐದು ಇಂಚಿಗೆ ಇದು ನಮಗೆ ಬೇಕಾಗತ್ತೆ ಎಕ್ಸಾಕ್ಟ್ಲಿ. ಓಕೆನಾ? ಐದು ಇಂಚಿಗೆ ಬೇಕಾಗತ್ತೆ. ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು, ಒಂದು ಇಂಚಲ್ಲಿ ನಾವು ತೆಗಿತಾ ಇದ್ದೀವಿ. ಓಕೆನಾ? ಇದಾಗಿತ್ತು ಬ್ಯಾಕ್ ಸ್ನೇಹಿತರೆ. ಸೊ ಈಗ ಬನ್ನಿ ಇದನ್ನು ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿಕೊಂಡು ನೆಕ್ಸ್ಟ್ ಫ್ರಂಟ್ ಯಾವ ಥರ ಅಂತ ನೋಡೋಣ.